ಹಳೇ ಹುಬ್ಬಳ್ಳಿಯ ನಾರಾಯಣಪೇಟ, ಚನ್ನಪೇಟದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಕ್ಷತ್ರಿಯ ಅರ್ಬನ್ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯ ನೂತನ ಶಾಖೆಯನ್ನು ಉದ್ಘಾಟಿಸಿದ ಶಾಸಕರಾದ ಮಹೇಶ್ ಟೇಂಗಿನಕಾಯಿ ಹಾಗೂ ಎಸ್ಎಸ್ಕೆ ಸಮಾಜದ ರಾಜ್ಯ ಗೌರವ ಅಧ್ಯಕ್ಷರು ಹಾಗೂ ರಾಜ್ಯಸಭಾ ಸದಸ್ಯರಾದ ನಾರಾಯಣಸಾ ಭಾಂಡಗೆ, ಎಸ್ಎಸ್ಕೆ ಸಮಾಜದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಶಶಿಕುಮಾರ್ ಮೇಹರವಾಡೆ, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕ್ಷತ್ರಿಯ ನೂತನ ಸೊಸೈಟಿಯ ಅಧ್ಯಕ್ಷರು ಹಾಗೂ ಹುಬ್ಬಳ್ಳಿ ಧಾರವಾಡ ಎಸ್ಎಸ್ಕೆ ಸಮಾಜದ ಅಧ್ಯಕ್ಷರಾದ ಸತೀಶ ಮೇಹರವಾಡೆ, ಅಖಿಲ ಭಾರತ ಎಸ್ಎಸ್ಕೆ ಸಮಾಜದ ಗೌರವ ಕಾರ್ಯದರ್ಶಿಗಳಾದ ಶ್ಯಾಮ ಕಬಾಡಿ, ಸಹಕಾರ ಸಂಘಗಳ ಉಪ ನಿರ್ದೇಶಕರು ರಮೇಶ ಬಗಲಿ, ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಪ್ರಾಧಿಕಾರ ಚೇರ್ಮನ್ನರಾದ ಶಾಕೀರ್ ಸನದಿ, ಕ್ಷತ್ರಿಯ ಕ್ರೆಡಿಟ ಸೊಸೈಟಿಯ ವೈಸ್ ಚೇರ್ಮನರಾದ ಜಯರಾಮ ಪವಾರ, ರಾಜ್ಯ ಎಸ್ಎಸ್ಕೆ ಸಮಾಜ ಸಂಘಟನಾ ಕಾರ್ಯದರ್ಶಿ ಗೋಪಾಲ ಬದ್ದಿ, ಮಾಜಿ ಧರ್ಮದರ್ಶಿ ನೀಲಕಂಠ ಜಡಿ ಹಾಗೂ ಎಫ್ಕೆ ಕೇಂದ್ರ ಉಪಾಧ್ಯಕ್ಷರಾದ ಕೆಪಿ ಪೂಜಾರಿ, ಭಾಸ್ಕರ್ ಜಿತೂರಿ ಹಾಗೂ ಗೌರವ ಕಾರ್ಯದರ್ಶಿಗಳಾದ ಎನ್ಎಂ ಕೋಡೆ, ಶ್ರೀಕಾಂತ್ ಹಬೀಬಾ, ಟಿಎಂ ಮೆಹರವಾಡೆ, ವಸಂತ್ ಲದವಾ, ಕಾಶಿ ಖೋಡೆ, ಹನುಮಂತ್ ನಿರಂಜನ, ಬಾಳು ಮಗಜಿಕೊಂಡಿ, ರಂಗಾ ಬದ್ದಿ, ಎಸ್ಕೆ ಬದ್ದಿ, ಮೋತಿಲಾಲ್ ಸಮಿಸ್ಕಿನ, ಶ್ರೀಮತಿ ರಾಧಾಬಾಯಿ ಸಪಾರೆ, ರಾಜಶ್ರೀ ಜಡಿ, ಶ್ರೀ ಹುಲಿಗೆಮ್ಮ ಪೂಸಾ ಮತ್ತು ವಿಜಿ ಕಲಬುರಗಿ ಹಾಗೂ ನೂತನ ಕ್ರೆಡಿಟ್ ಸೊಸೈಟಿಯ ಎಲ್ಲ ಸದಸ್ಯರು, ಸಮಾಜದ ಪ್ರಮುಖರು, ಸಮಾಜದ ಮಹಿಳಾ ಮಂಡಲ ಮತ್ತು ಯುವಕ ಮಂಡಲ ಎಲ್ಲ ಸದಸ್ಯರು ಹಾಗೂ ಪ್ರಮುಖವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾಂಕಿನ ಷೇರುದಾರರು ಭಾಗವಹಿಸಿದ್ದರು.